For latest cantonment news updates, subscribe to C N T News and click bell icon to get regular updates.
Decide of Sudhakar, brand Chintamani.
Footpath ತೆರವು ವಿಚಾರ ಸದ್ಯ ಚಿಂತಾಮಣಿ ನಗರದಲ್ಲಿ ಹಾಟ್ ಟಾಪಿಕ್ ಆಗಿದೆ. ಸಚಿವ ಸುಧಾಕರ್ ಈ ತೀರ್ಮಾನಕ್ಕೆ ಯಾಕೆ ಬಂದರು? ಜನರಿಗೆ ತೊಂದರೆ ಕೊಡೋದಕ್ಕ, ಅಥವಾ ಯಾರ ಮೇಲೆ ಆದರೂ ರಾಜಕೀಯ ಸೇಡು ತೀರಿಸ್ಕೊಳ್ಳಿಕ್ಕ, ಅಥವಾ ಜಾತಿ ಧರ್ಮಗಳ ನಡುವೆ ಬಿರುಕು ಮೂಡಿಸ್ಲಿಕ್ಕ? ಸಹಜವಾಗಿ ಈ ಎಲ್ಲ ಪ್ರಶ್ನೆಗಳು ನಮ್ಮ ಕಣ್ಣು ಮುಂದೆ ಬರ್ತವೆ. ಇದಕ್ಕೆ ಉತ್ತರ ಕಂಡುಕೊಳ್ಬೇಕಾದ್ರೆ ಈ ಸ್ಟೋರಿಯನ್ನು ನೋಡಲೇಬೇಕು. ಕಳೆದ ಒಂದು ತಿಂಗಳ ಹಿಂದೆ ಬೈಕ್ನಲ್ಲಿ ಅಯ್ಯಪ್ಪ ಸ್ವಾಮಿ ಇಡುಮುಡಿಗೆ ಎಂದು ಇಬ್ಬರು ದಂಪತಿಗಳು ಶಿಡ್ಲಘಟ್ಟದಿಂದ ಚಿಂತಾಮಣಿಯ ನಾರಾಯಣಪಲ್ಲಿ ಗ್ರಾಮಕ್ಕೆ ಹೋಗ್ತಿದ್ರು. ಶಿಡ್ಲಘಟ್ಟ ರಸ್ತೆಯ ಇಕ್ಕಟ್ಟಿನಿಂದ ರಸ್ತೆಯಲ್ಲಿ K S R T C bus ಕೆಳಗಡೆ ಬಿದ್ದು ದಂಪತಿಗಳಿಬ್ಬರು ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ರು. ಅವತ್ತು ಸಚಿವ ಸುಧಾಕರ್ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಫುಟ್ಪಾತ್ ಇಲ್ಲ ಅಂತೇಳಿ ಸಿ ಎನ್ ಟಿ ನ್ಯೂಸ್ ಸುದ್ದಿಯನ್ನು ಬಿತ್ತರ ಮಾಡಿತ್ತು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ಸಚಿವ ಸುಧಾಕರ್ ಈ ತೀರ್ಮಾನಕ್ಕೆ ಬಂದಿರಲೂಬಹುದು. ಇದು ಒಂದು ಭಾಗವಾದರೆ, ಇನ್ನೂ ಹತ್ತು ವರ್ಷಗಳ ನಂತರ ಚಿಂತಾಮಣಿ ನಗರ ಯಾವ ಮಟ್ಟಕ್ಕೆ ಬೆಳೆಯಬಹುದು, ಆಗಬಹುದಾದ ಟ್ರಾಫಿಕ್ ಜಾಮ್ ಯಾವ ರೀತಿ ಇರುತ್ತದೆ, ಈ ಎಲ್ಲ ಅಂಶಗಳ ಬಗ್ಗೆ ದೂರದೃಷ್ಟಿ ಇರುವ ಸಚಿವ ಸುಧಾಕರ್ ಈ ತೀರ್ಮಾನಕ್ಕೆ ಬಂದಿರಲೂಬಹುದು. ಉದಾಹರಣೆಗೆ ಶಿಡ್ಲಘಟ್ಟ ನಗರ ಚಿಂತಾಮಣಿಗೆ ಹೋಲಿಕೆ ಮಾಡೋದಾದರೆ ಅಜಗಜಾಂತರ ವ್ಯತ್ಯಾಸ ಇದೆ. ಚಿಂತಾಮಣಿ ನಗರದ ಪಿಲ್ಟ್ರಿಬಿಟ್ ರಸ್ತೆ ಸರ್ಕಲ್ನಲ್ಲಿರ್ತಕ್ಕಂಥ ತರ್ಟಿ ಫೀಟ್ ರೋಡ್ನಷ್ಟಿದೆ ಮಾತ್ರ ಚಿಂತಾ ಶಿಡ್ಲಘಟ್ಟ ನಗರದಲ್ಲಿ ಮುಖ್ಯ ರಸ್ತೆ ಇದೆ. ಶಿಡ್ಲಘಟ್ಟ ನಗರದ ತಾಲೂಕು ಆಫೀಸ್ನಿಂದ ಬೆಂಗಳೂರು ವೃತ್ತದ ಕಡೆಗೆ ಬರಬೇಕಾದ್ರೆ ಸುಮಾರು ಅರ್ಧ ಗಂಟೆ ಬೇಕಾಗುತ್ತೆ. ಅಲ್ಲಿಯೂ ಮಾಜಿ ಸಚಿವರಿದ್ದರು, ಶಾಸಕರಿದ್ದರು, ಈಗಲೂ ಶಾಸಕರಿದ್ದಾರೆ. ಆದರೆ ಯಾಕೆ ಇಂಥ ದೃಢ ನಿರ್ಧಾರ ಮಾಡೋಕ್ಕಾಗಲಿಲ್ಲ ಅನ್ನೋ ಪ್ರಶ್ನೆ ಮಾಡ್ಕೊಳ್ಳಿ. ಯಾಕೆ ಅಂದರೆ ಅದು ವೋಟ್ ಬ್ಯಾಂಕ್ ಆಗಿ. ಆದರೆ ಚಿಂತಾಮಣಿ ನಗರದಲ್ಲಿ ಯಾವ ಮುಲಾಜಿಗೂ ಜಗ್ಗದೆ, Congress, J D S, B J P ಯಾವ ಪಕ್ಷವನ್ನು ಕೇರ್ ಮಾಡದೆ, ಮೇಲು ಕೀಳು ಜಾತಿ ಭೇದ ಲೆಕ್ಕಿಸದೆ ಫುಟ್ಪಾತ್ ತೆರವಿಗೆ ಸಚಿವ ಸುಧಾಕರ್ ಮುಂದಾಗಿದ್ದಾರೆ. ಅದು ಯಾಕೆ ಅಂದರೆ ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ. ನಾವು ಸುಧಾಕರನ್ನ ಹೊಗಳಬೇಕು ಅಂತ ಈ ಸುದ್ದಿಯನ್ನು ಮಾಡ್ತಾ ಇಲ್ಲ. ಅವರ ಜಾಗದಲ್ಲಿ ಯಾರೇ ಇದ್ರೂ ಕೂಡ ಈ ಕೆಲಸ ಮಾಡ್ತಾ ಇದ್ವಿ. ಇದಕ್ಕೆ ಜನರು ಕೂಡ ಸಹಜವಾಗಿ ಸ್ವಯಂ ಪ್ರೇರಿತವಾಗಿ ಸಹಕಾರ ಕೊಡ್ತಿರೋದು ಉತ್ತಮ ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಚಿಂತಾಮಣಿ ನಗರ, ಚಿಂತಾಮಣಿ ತಾಲೂಕು ಎರಡೂ ಜಿಲ್ಲೆಗಳಲ್ಲಿಯೂ ಕೂಡ ನಂಬರ್ ಒನ್ ಆಗಬೇಕೆನ್ನುವುದೇ ನಮ್ಮೆಲ್ಲರ ಆಶಯ.